ಕರುನಾಡಿನ ಪಶ್ಚಿಮ ಕರಾವಳಿಯಲ್ಲಿ ಮಂಗಳೂರು ತಾಲೂಕಿನ ಸಸಿಹಿತ್ಲು ಎಂಬ ಪ್ರಶಾಂತ ಕಡಲತೀರದಲ್ಲಿ ನೆಲೆಸಿರುವ ಪುಣ್ಯಕ್ಷೇತ್ರವೇ ಶ್ರೀ ಭಗವತಿ ದೇವಸ್ಥಾನ. ಈ ದೇವಾಲಯವು ಐತಿಹಾಸಿಕವಾಗಿ ಮಹತ್ವಪೂರ್ಣವಾಗಿದ್ದು, ಇಲ್ಲಿ ನೆಲೆಸಿರುವ ದೇವಿ ಬಪ್ಪನಾಡು ಶ್ರೀ ದುರ್ಗಾ ಪರಮೇಶ್ವರಿ ದೇವಿಯ ಅಕ್ಕ ಎಂದೇ ಪ್ರಸಿದ್ಧವಾಗಿದೆ. ಸಸಿಹಿತ್ಲು ನಂದಿನಿ ನದಿಯ ತಟದ ಸಮೀಪದಲ್ಲಿದೆ. ದಂತಕಥೆಯ ಪ್ರಕಾರ, ಕೇರಳದ ಕೊಡಗುಲ್ಲೂರಿನಿಂದ ಬಂದ ಭಗವತಿ ಅಮ್ಮನವರಿಗೆ ಬಾಯಾರಿಕೆಯಾದಾಗ ತೆಂಗಿಲ ಮರ ಹತ್ತಿದ್ದ ಕೊಂದಕಣ್ಣಾಯ ಎಂಬ ಬಿಲ್ಲವನಿಂದ ಸೀಯಾಳ ಪಡೆದು ಅವನ ಭಕ್ತಿಗೆ ಆವೊಲಿದು ಇಲ್ಲೇ ನೆಲೆಯಾದಳು. ಹಾಗಾಗಿ ಈ ದೇವಸ್ಥಾನವು ಶತಮಾನಗಳಿಂದ ಬಿಲ್ಲವ ಸಮುದಾಯದ ಆರಾಧ್ಯ ಕೇಂದ್ರವಾಗಿ ಗುರುತಿಸಿಕೊಂಡಿದೆ. ಇಲ್ಲಿನ ಪ್ರಸಿದ್ಧ ವಾರ್ಷಿಕೋತ್ಸವವೇ ನಡಾವಳಿ ಮಹೋತ್ಸವ. ಇದರಲ್ಲಿ ಕಂಚೀಲು ಬಲಿ ಸೇರಿದಂತೆ ಹಲವು ವಿಶಿಷ್ಟ ಆಚರಣೆಗಳು ನಡೆಯುತ್ತವೆ. ಇದು ಕೇವಲ ಒಂದು ಸಮುದಾಯದ ದೇವಾಲಯವಲ್ಲ, ಜಾತಿ ಭೇದವಿಲ್ಲದೆ ಎಲ್ಲಾ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವ ಕರುಣಾಳು ಶ್ರೀ ಭಗವತಿಯಮ್ಮನ ಶಕ್ತಿ ಕೇಂದ್ರವಾಗಿದೆ.